ವೇದಾದೀಕ್ಷೆಯಲ್ಲಿ ನೀವು ಆಗಾಗ ಆಗಾಗ ಕಾಂಟ್ಯಾಕ್ಟ್ ಇಟ್ಕೊಂಡಿರೋದನ್ನ ಜ್ಞಾನ ದೀಕ್ಷೆ ಏನು ಕೊಡ್ತಾರೆ, ಅದು ಲಿಂಗ ದೀಕ್ಷೆಯಾಗಿ ಮಾರ್ಪಾಟು ಮಾಡ್ಕೋಬಹುದು ನೀವು. ಅವ್ರಿಗೆ ಹೇಳ್ಬೇಕು. ಯಾಕಂದ್ರೆ ಇತ್ತೀಚಿನ ದಿನಮಾನದಲ್ಲಿ ಒಂದು ಏನೊಂದು ಅವಘಡ ಆಗ್ತಾ ಇದೆ ಅಂದ್ರೆ, ಈ ವೈದ್ಯರು ಕೆಲವೊಂದಿಷ್ಟಕ್ಕ ಅವ್ರು ಅವಕಾಶ ಮಾಡಿಕೊಡ್ತಾ ಇಲ್ಲ. ಅದಕ್ಕೆ 6ನೇ ತಿಂಗಳಲ್ಲಿ ಮಾಡ್ರಿ ಅಂದ್ರೆ ನೀವು 7ನೇ ತಿಂಗಳಲ್ಲಿ ಮಾಡೋದ್ರಿಂದ ಇನ್ನೂ ಅಷ್ಟೊಂದು ಬೆಳವಣಿಗೆ ಆಗಿರಂಗಿಲ್ಲ ಅನ್ನೋ ಕಾರಣಕ್ಕಾಗಿ 8ನೇ ತಿಂಗಳಲ್ಲಿ ಜೀವಕಳೆ ಬಂದಿರ್ತದೆ ಅನ್ನೋಕ್ಕಾಗಿ ಅವಾಗೂ ಇದ್ದಿರ್ತದೆ, ಇಲ್ಲ ಅಂತಲ್ಲ. ಸರ್ವಾಂಗ ಎಲ್ಲ ಪರಿಪೂರ್ಣವಾಗಿ ಬೆಳವಣಿಗೆ ಹೊಂದಲಾರದಿರ್ತಕ್ಕಂಥ ಒಂದು ಸ್ಥಿತಿಯಲ್ಲಿ ಆ ತಾಯಿ ಇರೋದ್ರಿಂದ 8ನೇ ತಿಂಗಳಲ್ಲಿ ಅಚ್ಚುಕಟ್ಟಾಗಿ ಮಾಡಿ, ಪ್ರಾರಂಭದಲ್ಲೇ ಮಾಡಿ. ಈ ಸಂದರ್ಭದಲ್ಲಿ ನಿಮ್ಗೆ ಯಾರು ಬಸವ ಭಾವಜೀವಿಗಳಿದ್ದಾರೆ ಅವ್ರಿಗೆ ವೇದಾದೀಕ್ಷೆ ಕೊಡಲ್ಲ, ಕರ್ಣ ದೀಕ್ಷೆ ಕರ್ಣ ಹಸಿಗೆಯನ್ನು ಹೇಳ್ಕೊಡಿ. ಆಮೇಲೆ ಈ ಮತ್ತೆ ನಮ್ಮ ಲಿಂಗಾಯತ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ತತ್ವ ಮಾರ್ಗದ ವಚನಗಳನ್ನ ದರ್ಶನ ಮಾಡಿಕೊಡಿ, ಸ್ವರವಚನಗಳನ್ನ ಹೇಳ್ರಿ, ಬೇರೆ ಬೇರೆ ಸಾಹಿತ್ಯವನ್ನು ನೀವು ಅವ್ರಿಗೆ ಎಡೆ ಮಾಡಿ ಅಲ್ವಾ. ಈ ಹ್ಯೂಮನ್ ಎನಾಟಮಿ ಬಗ್ಗೆ ನೀವು ಬಿಂದು ಭುವಿಗೆ ಅಂತ ನಮ್ಮ ಭಾರತಿ ತಾಯಿಯವರು ಒಂದು ಪುಸ್ತಕ ಬರೆದಿದ್ದಾರೆ, ತರಿಸ್ಕೊಡ್ರಿ ಬೇಕಾದ್ರೆ. ಬಹಳ ಚೆನ್ನಾಗಿ ಅತಿ ಅದ್ಭುತವಾಗಿ ಕಾನ್ಸೆಪ್ಟ್ಗಳನ್ನ ಅದರಲ್ಲಿ ತುಂಬಿ ಬರೆದಿದ್ದಾರೆ. ದಯವಿಟ್ಟು ಅದನ್ನು ನೀವು ಅವ್ರಿಗೆ ವೇದಾದೀಕ್ಷೆಯನ್ನು ಕೊಡ್ಬೋದು, ಜ್ಞಾನ ದೀಕ್ಷೆಯನ್ನು ಕೊಡ್ಬೋದು. ಕ್ರಿಯಾದೀಕ್ಷೆ ವೇದಾದೀಕ್ಷೆನೇ ಭಾಳ ಇಂಪಾರ್ಟೆಂಟ್. ಕ್ರಿಯಾದೀಕ್ಷೆ ಭಾಳ ಬೇಗ ಮುಗೀತದೆ, ವೇದಾದೀಕ್ಷೆ ಮುಗಿಯಂಗಿಲ್ಲ.
ಬುಕ್ಕದ ಹೆಸರು ಹೇಳ್ರಿ.
ಯಾವುದು?
ಈ ಬುಕ್ಕ ಹೇಳಿದ್ರಲ್ಲ, ಬಿಂದು.
ಬಿಂದು ಭುವಿಗೆ, ಬಿಂದು ಭುವಿಗೆ.
ಯಾರು ಬರ್ದಿದ್ದು?
ಶರಣರನ್ನ 8ನೇ ತಿಂಗಳದಾಗ ಕೊಡ್ಬೇಕಂತಾನ ಹೇಳ್ಯಾರಲ್ಲಪ್ಪ.
ಅದಕ್ಕೆ ಹೇಳಿದ್ದೆ ನಾನು, ಸರ್ವಾಂಗವೆಲ್ಲ ಬೆಳವಣಿಗೆ ಆಗಿರೋದ್ರಿಂದ 8 ತಿಂಗಳಿಗೆ ಅವಕಾಶ ಕೊಟ್ಟಿದ್ದಾರೆ.
ವಚನನ ಹಂಗೆ ಹೇಳ್ತಾವ.
8 ವಚನನೂ ಹಂಗೆ ಇದಾವೆ. ಈಗ ನಾಮಕರಣ, ಈ ನಾಮಕರಣ ಈ ವಿಷಯವನ್ನು ತಾವು ದಯವಿಟ್ಟು ಕೇಳಿದ ಮೇಲೆ ಒಂದು ಸಂಕಲ್ಪ ಮಾಡಿಕೊಂಡು, ಇಲ್ಲಿ ತನಕ ನಮ್ಮ ಮಕ್ಕಳ, ಮೊಮ್ಮಕ್ಕಳ, ಗಿರಿಮಕ್ಕಳ ಎಲ್ಲ ಹೆಸರುಗಳನ್ನ ಏನನ್ನೋ ಇಟ್ಟು ಮಲಿನ ಮಾಡಿಬಿಟ್ಟಿದ್ದೇವೆ. ದಯವಿಟ್ಟು ಬಂಧುಗಳೇ, ನಿಮ್ಮ ಮನೆಯಲ್ಲಿ ಜನಿಸುವ ಶಿಶುಗಳಿಗೆ ಬಸವಾದಿ ಶರಣರ ಹೆಸರುಗಳನ್ನೇ ಇಡ್ತೇನೆ ಅಂತ ಸಂಕಲ್ಪ ಮಾಡ್ತಾರೆ. ದಯವಿಟ್ಟು
ನಾನ್ ಮಾಡ್ತೀನಿ.
ಆಗ್ತೀರೇನ್ರಿ? ಮಾಡ್ತೀರಿ ದಯವಿಟ್ಟು.
ಮೊಮ್ಮಕ್ಳಿಗೆ ಅಲ್ರಿ ನಮ್ಮ ತಾಯಿ.
ಅಲ್ಲ, ಈಗ ಆಗಿ ಪಾಸ್ಟ್ is dead, ಮುಗೀತು. ಅಲ್ಲಿ ಏನ್ ಬರೋದಿಲ್ಲ.
ನಮ್ಮ
ನ್ಯೂ ಪ್ರೊಡಕ್ಷನ್ ಬಂದ್ರೆ ಅವಾಗ ಎಂತ ಹೆಸರು ಇಡುತ್ತೆ ಹೊಸ ಬರತಕ್ಕಂಥ ನಾವು ಶಿಶುಗಳು.
ಮೊಮ್ಮಕ್ಕಳಿಗೆ.
ಹಾ ಮಾಡಿ. ಹಾ ಬಂಧುಗಳೇ, ಯಾಕಂದ್ರೆ ಈಗ ದಯವಿಟ್ಟು ಅವರೇ ಪ್ರಪಂಚದಲ್ಲಿ 4 ತರಹದ ವಸ್ತುಗಳಿದಾವು. ಅವಕ್ಕೆಲ್ಲ ಹುಡುಕಾಡಿ ಎಷ್ಟೇ ಹುಲೆ ಹುತ್ತದಾಗಿದ್ರು ಸಹಿತ ಅವಕ್ಕೆಲ್ಲ ಹುಡುಕಾಡಿ ಹೆಸರುಗಳನ್ನ ಕೊಟ್ಟಾರೆ ವಿಜ್ಞಾನಿಗಳು. ಅವ್ಯಕ್ತವಾಗಿರ್ತಕ್ಕಂಥ ವಸ್ತುಗಳಿಗೂ ಸಹಿತ ನಾಮಕರಣ ಮಾಡ್ಯಾರ. ಅದಕ್ಕೆ ದೇವರು ಈ ಜಡವಸ್ತುಗಳಲ್ಲಿ ಮಲಗಿ, ತರುಮರಾದಿಗಳಲ್ಲಿ ಉಲಿದು, ಪಶು ಪಕ್ಷಿಗಳಲ್ಲಿ ಚರಿಸಿ ಮಾನವನಲ್ಲಿ ಸ್ಥಾಪಿತಗೊಂಡಿದ್ದಾನೆ. ಪರಶಿವನ ಚಿತ್ಕಳೆ ಭ್ರೂಮಧ್ಯಕ್ಕೆ ಬಿಂಬಿಸಿ ಚೈತನ್ಯವಾಗಿ ಶಿವನ ರೂಪವಾಗಿರುವುದು ಸತ್ ಚಿತ್ ಆನಂದ ನಿತ್ಯ ಪರಿಪೂರ್ಣವಾಗಿರ್ತಕ್ಕಂಥ ಪರಿಪೂರ್ಣತೆಯ ನೆಲೆಯಲ್ಲಿ ನಿರ್ಮಾಣಗೊಂಡಿರತಕ್ಕಂಥದ್ದು. ನಿಮ್ಮ ಆಗು ಹೋಗುಗಳನ್ನ ಚೇಗೆಗಳಿಗೆ ಸ್ಪಂದಿಸ್ತಕ್ಕಂಥ ಏಕೈಕ ಪ್ರಾಣಿ ಯಾವುದು ಅಂತಂದ್ರೆ ಮನುಷ್ಯ. ಈ ಮನುಷ್ಯನಿಗೆ ಒಂದು ಚಲೋ ಅಂತಂದ ಹೆಸರಿಡಬೇಕಾದ್ರೆ ಅಚ್ಚುಕಟ್ಟಾಗಿರ್ತಕ್ಕಂಥ ಹೆಸರನ್ನ ಇಡ್ರಿ. ಬಸವಾದಿ ಶಿವಶರಣರ ಹೆಸರುಗಳನ್ನ ಇಡ್ರಿ. ವಚನದಲ್ಲಿ ಕಂಡು ಬರ್ತಕ್ಕಂಥ ಹೊಸ ಹೊಸ ಶಬ್ದಗಳ ಹೆಸರುಗಳನ್ನ ಇಡ್ರಿ. ಅವುಗಳನ್ನ ಇಡೋದ್ರ ಮೂಲಕ ನಮ್ಮ ಬದುಕಿನ ಸಾರ್ಥಕತೆಯನ್ನು ಹೆಚ್ಚು ಮಾಡ್ಕೊಳ್ಳಿ. ಇದು ನನ್ನದೊಂದು ಅತ್ಯಂತ ಕಳಕಳಿಯ ಬಿನ್ನಹ ನಿಮಗೆ. ದಯವಿಟ್ಟು ನಾನು ಎಲ್ಲೋದ್ರಲ್ಲಿ ಇದನ್ನು ಪ್ರಾರ್ಥನೆ ಮಾಡ್ಕೋತೀನಿ. ಯಾಕೆ ನಾ ಇದನ್ನು ಪ್ರಾರ್ಥನೆ ಮಾಡ್ಕೋತಿರ್ತೇನೆ ಅಂದ್ರೆ, ಧರ್ಮದ ಕಾರ್ಯಕ್ಕಾಗಿ, ಅವರೇ ಧರ್ಮದ ಕಾರ್ಯಕ್ಕಾಗಿ ಹಸನ್ ಮತ್ತು ಹುಸೇನ್ ಅಂತಕ್ಕಂಥವ್ರು ಇಬ್ಬರೇ ಹೋರಾಡಿದ್ದಕ್ಕಾಗಿ ಪ್ರತಿ ಓಣಿಯಲ್ಲಿ ಪ್ರತಿ ಗಲ್ಲಿಯಲ್ಲಿ ಒಬ್ಬ ಹಸನ್ ಸಾಬ್ ಅಂತ ಸಿಗ್ತಾನ, ಒಬ್ಬ ಹುಸೇನ್ ಸಾಬ್ ಅಂತ ಸಿಗ್ತಾನ. ಇಡೀ ನಮ್ಮ ಮನುಕುಲ ಸಕಲ ಜೀವಾವಳಿ ಲೇಸಾಗಿ ಬದುಕಿ ಸಾಗ್ಲತ್ತಳೆ ಅಂತಂದ ಎಲ್ಲರ ಸಲುವಾಗಿ ಪ್ರಾಣ ಕೊಟ್ಟವ್ರ ಬಗ್ಗೆ ನಾವು ಎಂದಾದ್ರೂ ನಾವು ಚಿಂತನೆ ಮಾಡಿವಿ, ಅವ್ರ ಹೆಸರಿಟ್ಟಿವಿ, ಹೋಗ್ಲಿ ಅವ್ರು ಕರೀತಕ್ಕಂಥ ಒಂದು ಸೌಭಾಗ್ಯ ಕರೆಯೋಕೆ ನಾವು ಬೆಲೆ ಕೊಡಬೇಕು ಬೇಡ. ಅವ್ರ ತ್ಯಾಗದ ಸುಗಂಧದ ಮೇಲೆ ನಾವು ದೆವ್ವಿನಂತೆ ನರ್ತನ ಮಾಡುವುದು ಸಹಿ ಅನಿಸ್ತತೆ ನಮ್ಮ ಜೀವನಕ್ಕೆ? ಸಹಿ ಅನಿಸ್ತತೇನ್ರಿ? ದಯವಿಟ್ಟು ನಿಮ್ಗ ಆ ಶರಣರ ಕಾಲದಲ್ಲಿ ಬದುಕಿ ಬಾಳಕ್ಕಾಗಿಲ್ಲ, ನಮ್ಗೆ ಅವ್ರ ಜೊತೆ ಒಡನಾಟ ಮಾಡೋಕ್ಕಾಗಿಲ್ಲ. ಅಟ್ಲೀಸ್ಟ್ ಕಟ್ಟ ಕಡೆಯದಾಗಿ ಅವ್ರಗಳ ಹೆಸರುಗಳನ್ನ ನಮ್ಮ ಮಕ್ಕಳಿಗೆ ಇಡೋದ್ರ ಮೂಲಕ, ಅವರನ್ನ ಬಾಯಿಂದ ಅತ್ಯಂತ ಹೃದಯ ತುಂಬಿ ಕರೆಯೋದ್ರ ಮೂಲಕ ಹಾಕೋತ ಅವ್ರ ಋಣ ತೀರಿಸ್ಬೇಕು ಬೇಡೋ? ಎಷ್ಟು ಕೃತಜ್ಞರಾಗಿ ವರ್ತಿಸ್ತಾ ಇದೀವಲ್ಲ, ಈ ಕೃತಜ್ಞತೆ ಮನೋಭಾವನೆ ಬೇಡ ಅಂತಕ್ಕಂಥದ್ದು ನಮ್ಮ ಒಂದು ವಿಚಾರ. ಹಾಗಾಗಿ ಎಲ್ಲ ಮಕ್ಕಳಿಗೆ ಬಸವಾದಿ ಶಿವಶರಣರ ಹೆಸರುಗಳನ್ನೇ ಇಡ್ರಿ. ಆಮೇಲೆ ಇನ್ನೊಂದು, ಈ ಹೆಸರಿಡುವಂಥ ಸಂದರ್ಭದಲ್ಲಿ ಒಂದೇನು ಪ್ರಾಬ್ಲಮ್ ಆಕತ್ತೆ ಅಂತಂದ್ರೆ ಬಂಧುಗಳೇ, ಹೆಸರಿಡುವಂಥ ಸಂದರ್ಭದಲ್ಲಿ ನಿಮ್ಮನ್ನು ಭಾಳ ಮಂದಿ ಗೂಗಲ್ದಾಗ ಸರ್ಚ್ ಮಾಡಿ ಯಶ್, ಶ್ರೀಯಾ, ಮೀಶ್, ಏನೇನೋ ಪಿಂಟು, ಈ ಬ್ಯಾಡಪ್ಪ ಅದು ಏನೇನೋ ಬೇಡ ಬೇಡ ಅವು ಅಂಥವು ಹೆಸರುಗಳನ್ನ ದಯವಿಟ್ಟು ನೀವು ಗೂಗಲ್ ಸರ್ಚ್ ಮಾಡಬೇಡ. ವಚನಗಳು ಏನು ವಚನ ದೇವರುಗಳು ಸಾಕ್ಷಿಯಾಗಿ ನಿಂತಾವಲ್ಲ, ಇದ್ರಾಗ ನಿಮ್ಮ ಸಾಗರೋಪಾದಿಯಲ್ಲಿ ಹೆಸರುಗಳು ಇವುಗಳನ್ನ ಹೆಸರಿಡ್ರಿ. ಚಿತ್ಕಳ ಅಂತ ಹೆಸರಿಟ್ಟಾರ ಮೊನ್ನೆ ಒಬ್ರು, ಬಹಳ ಸಂತೋಷ ಆಯ್ತು. ಚಿತ್ಕಳ ಅಂತ ಹೆಸರಿಟ್ಟಾರ ಒಬ್ಬ ಹೆಣ್ಣು ಮಗುವಿಗೆ. ಅದಕ್ಕಾಗಿ ಈ ರೀತಿ ವಚನ ಪಾರಿಭಾಷಿಕ ಪದಗಳನ್ನ ಸಹಿತ ತಾವು ದಯವಿಟ್ಟು ಹೆಸರಿಡಬೇಕು. ಯಾಕಂದ್ರೆ ನಾವು ಆಕ್ಚುಲಿ ಈ ಭೂಮಿಗೆ ಬಂದಿರತಕ್ಕಂಥ ಮಗುವಿಗೆ ಯಾವುದೇ ತೆರನಾಗಿರ್ತಕ್ಕಂಥ ಹೆಸರಿಡುವಷ್ಟರ ಮಟ್ಟಿಗೆ ದೊಡ್ಡವರು ನಾವಲ್ಲ. ಯಾಕಂದ್ರೆ ಪರಶಿವನ ಎಲ್ಲ ಚಿತ್ಕಳೆಯನ್ನು ಅವ್ರು ಹೊತ್ತು ಬಂದಿರುವಂಥ ಸಂದರ್ಭದಲ್ಲಿ ಅದಕ್ಕೆ ಹೆಸರಿಡಲು ನಾನೆಷ್ಟು ದೊಡ್ಡವಳು ಅಂತೇಳಿ ಸ್ವಾದರತಿಗೆ ಯಾಕೆ ಹಾಕ್ಯಾಕ ಒಂದು ಹೆಣಿತಾರ ಅಂದ್ರೆ ದುಡ್ಡದಾಗ ಇದ ಕಾರಣ. ಅಂತ ಪರಶಿವನ ಚಿತ್ಕಳೆಗೆ ನೀ ಹೆಸರಿಡಕ್ ನೀ ಯಾರಮ್ಮ, ನೀ ಎಲ್ಲಿಕ್ಕಿ, ನೀ ಎಲ್ಲಿದ್ದೀನಿ, ನಿನ್ನ ಜಾಗ ಏನು, where is your destiny point, ನೀ ಎಲ್ಲಿಗೆ ಬಂದೆ ಅಂತಂದು ಕೋಪದಿಂದ ಮಾಡ್ತಕ್ಕಂಥದ್ದು, ಬೈತಕ್ಕಂಥ ಅದನ್ನ ಇತ್ತೀಚೆಗೆ ಫ್ಯಾಷನ್ ಆಗಿ ತೊಗೊಂಡಾರ, ಹಂಗಿರಂಗಿಲ್ಲ. ಅದಕ್ಕೆ ದಯವಿಟ್ಟು ಹಸಿವೆಂಬ ನಿರಾಳವೆಂಬ ಕೂಸಿಗೆ ಬೆನ್ನೆಯ ನಿಕ್ಕಿ ಹೆಸರಿಟ್ಟು ಕರೆದವರ ಕಟಕಟ ಶಬ್ದದ ಲಜ್ಜೆಯ ನೋಡ ಗುಹೇಶ್ವರ ನರಿಯದ ಅನುಭವಗಳೆಲ್ಲ ತರಕಟ ಕಾಡಿತ್ತು. ಹಸಿವಿಲ್ಲದ ಬೊಂಬೆಗೆ ತೃಷೆಯಿಲ್ಲದ ನೀರೆರೆದು ಮಸಕ.